ಕ್ಷಣಾರ್ಥದಲ್ಲಿ ಕ್ಷಣಾರ್ಥದಲ್ಲಿ ರಕ್ತದ ಹೊಳೆಯನ್ನು ಹರಿಸುವ ಸಾಹಸವಿದೆ ಈ ನನ್ನ ತಮ್ಮನ ರಕ್ತದ ಕಳಕಳದಲ್ಲಿ.
ಹಾ ಬಾ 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 ಬಾ. ಇವರಿಬ್ಬರು ಅಣ್ಣ ತಮ್ಮಂದಿರು ಒಂದೇ ಪೌರುಷ ಅಂದ್ರೆ ಪೌರಾಣಿಕ ಸ್ಟೈಲ್ ಇರಬಾರ್ದು, ಇದು ಇಪ್ಪತ್ತೊಂದನೇ ಶತಮಾನದ ಸ್ಟೈಲ್ ಇರಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ ಮಾವ?
ನಿಮ್ಮದು ಇಷ್ಟು ಶ್ರೀಮಂತಿಕೆ ಇದ್ರು ಇವರಾಗ ನಿಮ್ಮಿಬ್ರದ್ದು ಏನೇನ್ ನಡೆಯಲ್ಲ.
ಹೌದು ಮಾವ, ಹೌದು ಮಾವ, ನೀನು ಹೇಳುವುದು ಸತ್ಯ. ಈ ಊರಿನ ಧನವಂತರಾಗಿ ಸುತ್ತಲೂ ಸುತ್ತಲೂ ಹತ್ತೂರುಗಳಿಗೆ ಕಿಚ್ಚೆದೆಯ ಗಂಡುಗಳಾಗಿ ಆ ಚಿಂತೆ ಬಿಟ್ಟು ಬೇರೆ ಇನ್ಯಾವ ಚಿಂತೆನೂ ಇಲ್ಲ ಮಾವ. ಅಲ್ಲ ಮಾವ, ನಮಗೆ ಎಷ್ಟು ಶ್ರೀಮಂತಿಕೆ ಇದ್ದರು ಈ ಊರಾಗ ನಮ್ಮನ್ನು ಯಾರು ಕೇಳ್ತಾ ಇಲ್ಲಲ್ಲ ಮಾವ.
ಹ ಹೆಂಗ್ ಕೇಳ್ತಾರ ರಂತಂಗ ನಿಮ್ಗೆ ಹೆಂಗ್ ಕೇಳ್ತಾರ? ಬುಸ್ ಎನ್ನುವ ಸರ್ಪಕ್ಕೆ ಬರೇ ಎಡೆ ಇದ್ರೆ ಸಾಲದು, ಹೆಡೆ ಒಳಗಡೆ ಸಾವು ತರ ವಿಷಯದಲ್ಲಿರ್ಬೇಕು. ನೋಡ್ರ ತೇಜ, ಈ ಕಾಲದಲ್ಲಿ ಸಮಾಜದಲ್ಲಿ ತಲೆ ಎತ್ತಿ ಮರಿಗಬೇಕಾದ್ರೆ ಬರೀ ದುಡ್ಡಿದ್ರೆ ಸಾಲದು, ದುಡ್ಡಿನ ಜೊತೆ ಅಧಿಕಾರದ ದೌಲತ್ತಿರ್ಬೇಕು ನಿಮ್ದು.
ಹಾ ಹಾ ಓಹೋ,
ಹಾಗಾದ್ರೆ ನಮ್ಮನ್ನು ಏನು ಮಾಡಂತಿ ಮಾವ? ನಿನ್ನ ಒಗಟು ಮಾಡ್ತು ಬಿಡಿಸಿ ಹೇಳು.
ಹೇಳು ಮಾವ.
ನೋಡಪ್ಪ ಅಂದ್ರೆ ಹಿಂದೆ ದ್ವಾಪರಯುಗದಲ್ಲಿ ಕೌರವರು ಎಷ್ಟು ದೊಡ್ಡ ಚಕ್ರವರ್ತಿ ಅನ್ಸ್ಕೊಂಡಿದ್ರು, ಪಾಂಡವರ ಪ್ರತಾಪಕ್ಕೆ ಅಡಿಗೆ ಹೋಗಿದ್ರು.
ಏನು ಮಾವ? ಅಬ್ಬಾ,
ಆಗ ದುರ್ಯೋಧನ ಶಕುನಿ ಸಹಾಯದಿಂದ ಏನ್ ಮಾಡಿದ?
ಏನ್ ಮಾಡಿದ ಮಾವ?
ಪಾಂಡವರ ಸ್ವತಂತ್ರವನ್ನು ಕದ್ದು ಬಿಟ್ಟು ದಾಯಾದಿಗಳಾಗಿ ಕಾಣಬೇಕಾದ ನಿಮ್ಮನ್ನು ತಮ್ಮ ದಾಸರನ್ನಾಗೇ ಮಾಡಿಕೊಂಡ್ರು.
ಹ ಆ ಮಾವ, ಹೀಗೆ ಹೇಳು, ಈಗ ನಮ್ಮನ್ನು ಏನ್ ಮಾಡಂತೀವಿ?
ಪಗಡೆ ಆಟದಿಂದ ಪಾಂಡವರು ಸ್ವತಂತ್ರವನ್ನು ಕೌರವರು ಹೇಗೆ ಅಪಹರಿಸಿದ್ರು, ಹಾಗೆ ರಾಜಕೀಯ ಎನ್ನುವ ಎಲೆಕ್ಷನ್ ನಲ್ಲಿ ರಾಜಕೀಯ ಎನ್ನುವ ಎಲೆಕ್ಷನ್ ನಲ್ಲಿ ಜೂಜಾಡಿ ಪ್ರಜೆಗಳ ಸ್ವತಂತ್ರವನ್ನು ನೀವು ಕಬಳಿಸಬೇಕು. ಅಂದಿನ ಆ ಪಾಂಡವರು ಹನ್ನೆರಡು ವರ್ಷ ತಮ್ಮ ಸ್ವತಂತ್ರವನ್ನೇ ಕಳೆದುಕೊಂಡ್ರು. ಇಂದಿನ ಈ ಪ್ರಜೆಗಳು ಐದು ವರ್ಷ ತಮ್ಮ ಸ್ವತಂತ್ರವನ್ನೇ ಕಳೆದು ಕಳೆದುಕೊಳ್ಬೇಕಾಗ್ತದೆ.
ಅಂದರೆ ನಮ್ಮನ್ನ ರಾಜಕೀಯಕ್ಕೆ ಇಳಿಬೇಕಂತೀಯ ಮಾವ?
ಕಂಪಲ್ಸರಿ ಹೇಳಬೇಕು. ರಾಜಕೀಯ ರಾಕ್ಷಸತ್ವದ ಮುಂದೆ ಯಾರ ಆಟ ನಡೆಯುವುದಿಲ್ಲ ನೋಡು.
ಆ ಅಲ್ಲ ಮಾವ, ಮಾವ ಬಾಯಿ ಅಲ್ಲ, ನೋಡೋದಕ್ಕ ರಾಜಕಾರಣಿಗಳ ಕೈಯಾಗ ಒಂದು ಕತ್ತಿರೋದಿಲ್ಲ, ಒಂದು ಮಚ್ಚಿರೋದಿಲ್ಲ, ಒಂದು ಕಟಾರಿ ಇರೋದಿಲ್ಲ, ಒಂದು ಬಂದೂಕ್ ಇರೋದಿಲ್ಲ. ಅಲ್ಲ ಮಾವ, ರಾಜಕಾರಣಿಗಳಂದ್ರೆ ಈ ಜನ ಹೆಂಗ್ ಎದ್ಕೋತಾರ ಅಂತೀನಿ.
ಕತ್ತಿಗಿಂತ ಹರಿತವಾದ ಇದು ಟೋಪಿ, ಇದು ಗಾಂಧಿ ಟೋಪಿ.
ಓ
ಇದ ಇದನ್ನ ಹಾಕಿಕೊಂಡು ಮಾಡರೆಲ್ಲ ಕಳ್ಳರ ಕೆಲಸ. ವಜ್ರ ಕವಚಕ್ಕಿಂತ ಬಂದೋಬಸ್ತ್ ಈ ಕಾದೆ ಈ ಉಡುಪು ಬಂದೂಕಿಗಿಂತ ಭಯಂಕರವಾದದ್ದು.
ಅಬ್ಬಾ,
ಬಾಯಾಗಿ ನಾಲ್ಕು ಬೆಣ್ಣೆ ಬೆಣ್ಣೆ ಇದ್ದೆ ಮಾತಾಡ್ಬೇಕು.
ಹ ಹ
ಎಲೆಕ್ಷನ್ ಅನೌನ್ಸ್ ಆಗದಕ್ಕ ನಾನು ನಿಮ್ಮಿಬ್ಬರನ್ನ ರಾಜಕೀಯ ಇಳಿಸ್ಬೇಕಂತ ಬಂದಿರೋದು.
ಹ ಹ
ನಡಿ, ದುಡ್ಡು ಎಷ್ಟು ಹೋದ್ರು ಮೊದಲ ರಾಜಕೀಯಕ್ಕೆ ಹೋ ನಡಿ.
ಹಾ ಹೋಗ್ಲಿ. ಅಲ್ಲ ಮಾವ, ಮಾವ, ರಾಜಕೀಯ ಹೋಗ ಅದು ಟಿಕೆಟ್ ಟಿಕೆಟ್ ಎಲ್ಲಿ ಸಿಗ್ತಾವ ಮಾವ?
ಹ ಏ ಪೂರಾ ದಡ್ರ ದಡ್ರ bus stand railway station railway station ಸಿಗ್ತಂತೀನಿ.
ಹಾ, bus stand
Bengaluru Bengaluru ವಿಧಾನಸೌಧಾಗ.
ಬೆಂಗಳೂರಾಗ ಬಾ ಹೋಗಣ್ರ.
ಹೋ ಹಾ ನಡ್ರಿ.
ಹಾ ರೆಡಿ. ಬಂದ ಮೇಲೆ ನೋಡ್ಕೊಂತ ಬಾ.
ಆಕಾಶದಾಗ ಬಣ್ಣ ಬಳಿದ ನಾರು, ಈ ಬೆಟ್ಟ ಗುಡ್ಡಗಳ ತಿಳಿದ ನಾರು, ಮರದ ಮ್ಯಾಲ ಹಣ್ಣು ಇಟ್ಟವನಾರು, ಅಣ್ಣ ಒಳಗೆ ವಿಷ ತುಂಬ. ಓಹೋ ಓ ಮಾರ, ಓ ಕರಿಯ, ನಮ್ಮ ಈ ಭೂಮಿ ಮ್ಯಾಲೆ ನಮ್ಮ ನಿಮ್ಮ ವೀರಪ್ಪನು ಕುಂತಾನೆ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ಯವಗೆ. ಭಕ್ತಾರನು ಕಂಡಾರೆ ಆಸೆ ಅವಾಗೆ, ಶಿಷ್ಟೋರ ಕಂಡ ದೋಷ ಅವಾಗ. ಓ ಮಾರ, ಓ ಗಾರ, ಬರೆಯಲಿ ಒಟ್ಟಾದ್ದು ಹೊಟ್ಟೆ ಗುರುಗೋಗ್ತು ತೈತೆ.
ಹಕ್ಕಿ ಹಾರುತ್ತಿದೆ, ಚಿಲಿಪಿಲಿ ಎನ್ನುತ್ತಿದೆ. ಹಂಗ ಯಾಕ್ಲೇ ಹನುಮಂತಣ್ಣ ಗುರುಗುಟ್ಟಿಯ ಹಂಗ ಮರಗೆ ಸೈಲೆನ್ಸ್. ಹಾ, ಎಲ್ಲ ಗುಡ್ಡೆಲ್ಲ ತಿರುಗಿ ಬಂದು ಸಾಕಾಗೋತೆ ನಿಮ್ಗೆ. ಈ ಗುರುಗಳು ಏನ್ ಬಳಸುವಂತ ಇಟ್ಲಾಪುರಕ್ಕೆ ಹೋಗಿ ಬಟ್ಲ ತಗೊಂಡು ನೀರು ಮಾನಿಗೆ ಹೋಗಿ ನೀರ್ ಹಾಕ್ಸಂಡು ಕಾಟಿಗೆ ಹೋಗಿ ಕಟ್ಟಿಗೆ ತಗೊಂಡು ಬಸರಕೋಟಿಗೆ ಹೋಗಿ ಬೆಲ್ಲ ತಗೊಂಡು ಮಸೀದಿಪುರಕ್ಕೆ ಹೋಗಿ ಹಾಲು ತಗೊಂಡು ಕಾರೇಕಲ್ಲಿಂದ ಕಲ್ಲು ತಗೊಂಡು ಸೀದಾ ಬೆಂಗಳೂರಿಗೆ ಹೋಗಿ ವಿಧಾನಸೌಧದ ಮುಂದೆ ಕುಂತು ಕಾಫಿ ಮಾಡಿ ಕುಡಿಯೋ ಕಾಲಕ್ಕೆ ಗಮ್ಮನ್ನ ವಾಸನೆ. ಆಗ ಮುಖ್ಯಮಂತ್ರಿ ವಿಧಾನಸೌಧ ಭಾಷಣ ಮಾಡಕತ್ತಿದ್ದ. ಇದೇನಪ್ಪ ಇದು ಇಂಥ ಗಮ್ಮಂತ ವಾಸನೆ ಬರ್ತಂತೇಳಿ ಭಾಷಣ ಎಲ್ಲ ಬಿಟ್ಟು ಬಂದ್ಬಿಟ್ಟ. ಮಾಡಿ ಮೇಲೆ ಬಂದು ಹಿಂಗ ನೋಡ್ದ, ಏ ತಮ್ಮ ಇದೇನ್ ಹಿಂಗ ವಾಸನೆ ಬರ್ತತೆ, ನನಗೊಂದು ಕಪ್ ಕಾಫಿ ಕೊಡಪ್ಪ ಅಂದ. ನೋಡ್ರಿ, ಎಲೆಕ್ಷನ್ ನಿಂದ್ರಾಕ ಸೀಟ್ ಕೊಡ್ತೀನಿ ಅಂದ್ರ ಮಾತ್ರಕ ಒಂದು ಕಪ್ ಕಾಫಿ ಕೊಡ್ತೀನಿ. ಯಾಕಂದ್ರೆ ಇದು ಬಳ್ಳಾರಿ ಕಾಫಿ ಬರು ಸ್ಟ್ರಾಂಗ್. ಆಗ ಅವ್ರೇನಂದ್ರು, ಗ್ಯಾರಂಟಿ ಕೊಡ್ತೀನಿ ತಮ್ಮ ಅಂದ್ರು. ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಈ ರಾಜಕೀಯದವ್ರು ನಮ್ಮಂಗೈತ ಒಂದು ಪ್ರಾಮಿಸರ್ ನೋಟ್ ತಗೊಂಡೋಗಿದ್ದೆ ನಾನು, ನೀವು ಬ ಸರಿಯಾಗಿ ಬರ್ಕೊಟ್ರೆ ಕೊಡ್ತು ಅಂದ್ರು. ಹಾಗಾದ್ರೆ ನಿಮ್ಮ ಬಳ್ಳಾರಿ ಎಮ್ ಎಲ್ ಯಾರು ಅಂತ ಕರೆ ಕಳಿಸ್ರೆ ಬೇಕಾದ್ರೆ ನಾವು ಸೈನ್ ಮಾಡ್ಕೊಂಡು. ಬೇಡಪ್ಪ ತಮ್ಮ, ಬಳ್ಳಾರಿ ಎಮ್ ಎಲ್ ಅಂದ್ರೆ ಮತ್ತೆ ನಿನಗೆ ಆಪೋಸಿಟ್ ಇಟ್ಕೊಂಡ್ಬಿಡ್ತಾರ ನಾನು. ಹಂಗ ಒಂದು ಕಾ ಅದ್ರಾಗ ಏನಾದ್ರು ಗೊತ್ತಾಯ್ತಾ ತಮ್ಮ, ಒಂದು ಓಟಿನಾಗ ಗೆದ್ದು ಬಂದ್ರು ನಿನಗೆ ಮಿನಿಸ್ಟರ್ ಚಾನ್ಸ್ ಗ್ಯಾರಂಟಿ ಅಂದ್ಬಿಟ್ರು. ಹಿಂಗ ಒಂದು ಕಪ್ಪು ಕಾಫಿ ಕೊಟ್ಟು ಎಲೆಕ್ಷನ್ ಸೀಟ್ ಗಿಡ್ಸಿಕೊಂಡು ಈ ದಿಟ್ಟು ಸಾರ್ತಿ ನೀವೇನಂತ ನೋಡ್ರಿ. ನೋಟ್ ಎಷ್ಟಾದ್ರೂ ಪರವಾಗಿಲ್ರಿ, ಓಟ್ ಮಾತ್ರ ನಮ್ಗೆ ಹಾಕ್ಬೇಡ್ರಿ, ನಮ್ಗೆ ಹಾಕ್ಬೇಕ್ರಿ. ಓ ಯಾಕ ನಿಮ್ ಓಟ್ ನಮ್ಗಕ್ಕ? ಓ ಏನ ಬಸಪ್ಪಣ್ಣ ಓಟ್ ನಮ್ಗೆ? ಅಲ್ಲಿ ಮಸೂಪುರದಿಂದ ನಾಲ್ಕೈದು ಜನ ಬಂದಾರ ಕೇಳ, ಅವ್ರು ಹಾಕ್ತಿರಲ್ಲ. ಇದೇ ಗ್ರಾಮ ಪಂಚಾಯತಿ ಬರ್ತದ ನಿಮ್ಮ ಓಟು ನಮಗೆ ಡಬ್ಬಿ ಗುರ್ತಿ ಹಾಕೋಕು. ನಿಮ್ಮ ಓಟು ಯಾವುದು? ಡಬ್ಬಿ ಓಟು. ನಿಮ್ಮ ಓಟು ಯಾರಿಗೆ? ಡಬ್ಬಿಗೆ.
ಅಕ್ಕ ಓಟ್ ಹಾಕ್ಬೇಕಕ್ಕ ನಮ್ಗೆ. ಅಲ್ಲಿ ಯಾರ ಯಾವ ಮೂಲೆ ಕುಂತ ಕೈ ಇಟ್ಕೊಂಡು ಹೋಗಿ ಯಾಕೆ ಸ್ವಲ್ಪ ಡಬ್ಬಿ ಗುರ್ತಿ ಏನ್ ಓಟು ಓ ಓಟು ಓಟು
ಇದೇನ್ ವಿಚಿತ್ರ ಯಪ್ಪ, ಬೇಡ್ತಿ ನನ್ನ ಬಾಯಾಗ ಓಟ ಓಟ್.
ಯಮ್ಮ ಓಟ ವೈ ಅವನಿದ್ದ ಕೇಳಿ ಒಬ್ರು ಓನ್ ಮಾಡಿಲ್ಲ. ಓಯ್ಯ ಓಟು ಓಟು ನಮಗೆ
ಏ ಅದೇನ್ ಚಿಲ್ರ ಅನ್ಕೊಂಡೆ ಏನ ಹಾಕಕ್ಕ?
ಅಲ್ಲ. ಯಾವುದು ಚಿಲ್ಲರೆಗಿಂತ ಚೀಪಾಗೈತೆ ಅಂತಾನೆ ಈ ಓಟು. ಖಾಲಿ ಡಬ್ಬಿ ಹಂಗ ಆ ತಿಪ್ಪಾಗ ಮೂಲಿ ಗುಂಡಿ ಸೇರ್ಕೊಂಡು ಅಡಿ ಅಡಿಕೆ ನೋಡ್ಬೇಕು ನೋಡು, ಕಾಣ್ತಲ್ಲ.
ಅಲ್ಲ ಬೇಡ್ತೀನಿ ನಾನು ಭಿಕ್ಷುಕ, ನೀನೇನು ಮಾಡ್ತಿ ಓಟ್?
ಈ ಖಾಲಿ ಜೇಬು ಇರಾಕ್ ಬಿಡ್ತತೆ ನೋಟು. ಖಾಲಿ ಜಿಬ್ದವ್ರು ಹಿಡ್ಕೊಂಡು ಹೇಳ್ತಾರ ಓಟ್ ಹಾಕ್ಬಾ ಅಂತ.
ಅಯ್ಯೋ ಅಯ್ಯೋ, ಭಿಕ್ಷುಕರಿಗಾಗಿ ಯಾಕಪ್ಪ ಓಟು ಅಂತೀನಿ ನಾನು.
ಈ ಕಾಲದಾಗ ಭಿಕ್ಷುಕರಿಗಿಂತ ಕಳ್ಳರಿಗಿಂತ ಸುಳ್ರಿಗಿಂತ ಹೆಚ್ಚಂದ್ರೆ ಈ ಎಲೆಕ್ಷನ್ ನಿಂತ್ಕೊಂಡಿರೋದು
ಹಾ ಹ್ಮ್ ಅಂದ್ರ ನೀನ್ ಎಲೆಕ್ಷನ್ ನಿಂತ್ಕೊಂಡಿಯಾ?
ಏನ್ ಬೇಡ.
ಅಯ್ಯ ಅಯ್ಯ, ಇದೇ ಎಲೆಕ್ಷನ್ ನಿಂತೀಯೋ ಮರೆಯ. ತಲೆ ಮೇಲೆ ಬಿಳಿ ಟೋಪ್ ಇಲ್ಲ, ಕೈಯಾಗ ಡಬ್ಬಿಲ್ಲ, ನೀನ್ ನೋಡ್ರ ಒಳ ಬೊಂಬಾಯಿ ಮೀಟ ಮಾರಂಗ್ ಕಾಣಂಗ್ ಕಾಣ್ತಿದಿ.
ಏನ್ರಿ ಇದು ಬಿಳಿ ಟೋಪಿ ಬೊಂಬಾಯಿ ಮಿಠಾಯಿ ಅಂತ? ಅಲ್ಲ, ಬರೇ ಬಿಳಿ ಟೋಪಿ ಹಾಕಿಂಡ್ರೆ ಮಾತ್ರ ರಾಜಕೀಯ ಮಾಡ್ತಾರೆ ಅಂತ ಹೇಳಿದ್ಯಲ್ಲ.
ಏನು ನಮಗ್ ತಿಳ ಮಟ್ರದಂತ
ಬಿಳಿ ಟೋಪಿ ಹಾಕೊಂಡು ರಾಜಕೀಯ ಮಾಡಕ್ಕಾಗಲ್ಲ. ರಾಜೀವ್ ಗಾಂಧಿ ಹೋದಾಗ್ಲೇ ಹೋಯ್ತು. ಈಗ ಏನಿದ್ರು ಈ ಒಳ್ಳೆ ಸುತ್ತಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡು ಬಗಲಾಗ ಡಬ್ಬಿ ಹಾಕೊಂಡು ಎಲೆಕ್ಷನ್ ಮಾಡೋದು.
ಡಬ್ಬಿ ಡಬ್ಬಿ ಏನ್ ಮಾಡಕ್ ಹೋಮರೆ?
ತುಂಬಾಕ ಅಂದ್ರೆ ನೀರು ತುಂಬಾಕಲ್ಲ, ಎಲೆಕ್ಷನ್ ಟೈಮ್ನಾಗ ಓಟ್ ಕೊಟ್ಟು ನೋಟ್ ತುಂಬೆ, ಎಲೆಕ್ಷನ್ ಆದ್ಮೇಲೆ ಅಂತ ಏಟ್ಬಿಟ್ಟು ಅದೇ ನೋಟನ್ನ ಮಡಿಸಿ ಇದ್ರಾಗ ಇಟ್ಕೊಂತೀವಿ.
ಮತ್ತ ಹಾ ಹ್ಮ್
ಹಂಗೆ ಡಬ್ಬಿ ಎರಡು ಕೆಲಸನ ಮಾಡ್ತಾ ಇದ್ದೆ.
ಬರೀ ಡಬ್ಬಿ ಕೆಲಸ ಮಾಡೋದೇ ಹೇಳ್ತೀಯಲ್ಲೋ ಭೂಪ, ನೀನೇನ್ ಮಾಡ್ತಿ ಕೆಲಸ ಗೆದ್ದ ಮೇಲೆ ಅದನ್ನ ಹೇಳು.
ಗೆದ್ದ ಮೇಲೆ ನಾನು ಪ್ಲಾನ್ ಹಾಕಿದ್ದೆ.
ಹಾ ಏನಂತ?
ಅಲ್ಲಿ ಒಂದು ಎರಡು ಟ್ಯಾಂಕ್ ಇದಾವ, ನೀರಿನ ಟ್ಯಾಂಕಿ.
ಹಾ ಬಿದ್ದು ಸಾಯ್ಬೇಕಂತ.
ಇಲ್ಲ, ಅವ್ರನ್ನ ತಗೊಂಡೋಗಿ ಒಂದು ಎರಡು ಕ್ವಿಂಟಾಲ್ ತಗೊಣಿ ಎಣ್ಣೆ ತರ್ತೀನಿ, ಅದ್ರ ತುಂಬಾ ಕಳಿಸಿ ಆ ವಿಧಾನಸೌಧದ ತುಂಬ ಸಿಂಪಡಿಸಿಬಿಡ್ತೀನಿ.
ಮತ್ತ ತಗೊಂಡೋಗಿ ಹಾ ಹಾ ಯಾಕ ಬಂದ್ ಎಮ್ ಎಲ್ ಎಗಳೆಲ್ಲ ತಮ್ಮ ಕ್ಷೇತ್ರದ ತಗಣಿ ಬಿಟ್ಟಿರ್ತಾರಂತನ?
ತಗಣಿಗಳಿಗಿಂತ ಮೀರೇ ಬಿಟ್ಟ ಎಂ ಎಲ್ ಎಗಳು.
ಹಾ
ಈ ಮುಖ್ಯಮಂತ್ರಿ ರಕ್ತ ನೀರು ಎಂ ಎಲ್ ಎಗಳನ್ನ ಸರ್ವನಾಶ ಮಾಡಾಕ ಈ ತಗಣಿ ಎಣ್ಣೆ ಹೊಡೆದ್ಬಿಟ್ನಿ.
ಹಾ
ಹೋಗ್ಬಿಡ್ರಿ, ಇವೆಲ್ಲ ಎಕ್ಸ್ಟ್ರಾ ಕ್ವಾಲಿಫಿಕೇಶನ್ಗಳು.
ಹ್ಮ್ ಹ್ಮ್
ಈ ಎಲೆಕ್ಷನ್ ನಿಂದ್ರವರಿಗೆ ಎರಡರಲ್ಲಿ ಒಂದು ಅರ್ಹತೆ ಇರಬೇಕು.
ಹ್ಮ್ ಯಾವ್ಯಾವು?
ಒಂದು ಈ ಡಬ್ಬಿನಾದ್ರೆ ಗಟ್ಟಿ ಇರ್ಬೇಕು, ಇಲ್ಲ ಈ ಡುಬ್ಬನಾದ್ರೆ ಗಟ್ಟಿ ಇರ್ಬೇಕು.
ಹಾ, ಇದು ದುಬ್ಬನ.
ಹ್ಮ್, ಅದು ಡುಬ್ಬ, ಇದು ಡುಬ್ಬ ಅಂದ್ರೆ ಗಂಡ್ಮಕ್ಳು ಡುಬ್ಬ ಕೆಲ್ಸಕ್ಕೆ ಬರ, ನಮ್ ಡುಬ್ಬ ಕೆಲ್ಸಕ್ಕೆ ಬರ.
ಆ
ಹ್ಮ್,
ನೀನೇ ಆಸಿಮ ಮನುಷ್ಯನು ಮರೆಯ ನೀನು, ಅದಕ್ಕ ದುಬ್ಬ ಅಂತೀಯಲ್ಲ.
ನಾವು ಬಳ್ಳಾರಿ
ದುಬ್ಬ ಅಂದ್ರೆ ಇದು ಅಂತಾರಪ್ಪ ನಮ್ಮ ತಿಳಿದ ಮಟ್ಟಿಗೆ.
ಮತ್ತೆ ಯಾವ್ದು ಹಂಗೆ ಇಲ್ಲಿಂದ ನಮ್ದು ಇಲ್ಲಿ ಏನೈತ್ರಿ
ಎಲ್ಲಿಂದ ಎಲ್ಲಿಗೋ ಮ್ಯಾಲಿಂದ ಕೆಳಕ್ ಹೋಲ್ತಿಯಲ್ಲ ಯಪ್ಪ. ಹಾ ಹಾ ಹಾ, ಹೋಲಿ ಬಿಡಿ, ಇಷ್ಟೆಲ್ಲ ಮಾತಾಡಿದಲ್ಲ, ದುಬ್ಬ ಯಾಕೆ ಗಟ್ಟಿ ಇರ್ಬೇಕು?
ಚೀಲ ಓಡಾಕ ಸಾಲ ಕೊಟ್ಟರ ಮನ್ಯಾಗ ನಾವು ಎಲೆಕ್ಷನ್ ಅಂತ ಎದ್ದೋ ತದ್ದೋ ಸಾಲ ಮಾಡಿರ್ತ್ವ, ಅವ್ರು ಸುಮ್ಮನೆ ಬಿಡ್ತಾರ?
ಹ್ಮ್ ಹಾ,
ಇಲ್ಲ ಚೀಲನ ಓರು ಇಲ್ಲ ಸಾಲನ ಕೊಡಂತ ನಿಮ್ ರೊಕ್ಕ ವಾಪಸ್ ಕೊಡ. ಆಗ ಸೋತ್ರೆ ಹೆಂಗಾರ ಗಟ್ಟಿ ಇರಲ್ಲ ಅಂತೇಳಿ ಡುಬ್ಬನ್ ಗಟ್ಟಿ ಮಾಡ್ಕೊಂಡಿರ್ತೀವಿ ಚೀಲ ಓಡಕ. ನಿಮ್ ಕೈಲಿ ಆಗ್ತದೆ ಚೀಲ ಓಡಕ?
ಯಾಕ? ಹಾ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಅಷ್ಟೆಲ್ಲ ಯಾಕೆ ಖರ್ಚು ಮಾಡ್ಬೇಕು ಅಂತೀನಿ ನಾನು.
ಹ್ಮ್ ಹ್ಮ್ ಇದೇ ನೋಡ ಪೂಜೆ. ಅವ ಯಾವಾಗ ಎಲೆಕ್ಷನ್ ನಿಂತ್ಕೊಂಡಿವಿ ಅಂದ್ರ ಆ ಬಾಟ್ಲಿ ಕುಡಿಯೋರು ಆ ರೊಕ್ಕ ಕೇಳೋರು ಮನೆ ಮುಂದೆ ಬಂದು ಸಾಲ ನಿಂದಿರ್ತಾರೆ.
ಹ್ಮ್ ಹ್ಮ್
ಅವ್ರನ್ನ ಬರೀ ಬಾಯಿ ಮೊದ್ಲೇ ಕೇಳ್ತಾರೆ. ಅದಕ್ಕೆ ಕಂಡ ಬಟ್ಟಿ ಸಾಲ ಮಾಡಿ ಸಾಹುಕಾರ ಮನ್ಯಾಗ ಅವ್ರಿಗೆ ಅನ್ಸಾಕ ಕೆಳಬಡ ಖರ್ಚು ಮಾಡಿರ್ತಾರೆ.
ಹ್ಮ್
ಖರ್ಚು ಮಾಡಿದ್ರೆ ಯಾರು ಕೊಡ್ತಾರ ಕುಚ್ಚೆ?
ಹೋಲಿ ಬಿಡಪ್ಪ, ನಿನ್ನ ಹೆಸರೇನು
ಹ್ಮ್ ಇಷ್ಟೊತ್ತು ಮಾತಾಡಿ ನನ್ನ ಹೆಸರು ಅಂತ ಕೇಳ್ತೀನಿ. ಪರವಾಗಿಲ್ಲ, ಏನೋ ಮರ್ತು ಬಿಟ್ಟು ಇವತ್ತು ಕೇಳು.
ಹೇಳ.
ನಮ್ಮೂರಾಗ ಎದ್ದು ಕೂಡಲೇ ತಿಂತಾರ ಒಬ್ಬೊಬ್ರು ಐದು ಪ್ಲೇಟ್ ಇಡ್ಲಿ, ಒಬ್ಬೊಬ್ಬರದು ನಿಂತೈತೆ ಉದ್ರಿ ನೂರ ಎಂಟು. ನವೆಂಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ಎಂಬತ್ತೊಂದನೇ ದಿನ ಬದಲಾಯಿತು ಪಾರ್ಲಿಮೆಂಟು. ಯಾಕಂದ್ರೆ ಹೋದ ಸರ್ಕಾರ ಕೊಟ್ಟಿತ್ತು ನಮಗೆ ವೋಟಿಂಗ್ ಪವರ್ ಏಜ್ ಹದಿನೆಂಟು. ಇದನ್ನೆಲ್ಲ ಆಲೋಚನೆ ಮಾಡೋ ಹೊತ್ತಿಗೆ ಜಾಳ್ ಬಿತ್ತು ಬಾಯಾಗಿನ ಪಪ್ಪರ್ಮೆಂಟು. ಬೊಗ್ಗಿ ತಗೋಬೇಕಂದ್ರ ಟರ್ರ್ ಅಂತ ನನ್ನ ಪ್ಯಾಂಟು. ಈ ಸೌಂಡ್ ಕೇಳಿ ಆ ಜೀಪ್ನಿಂದ ಓಡಿ ಬಂದ ಪೊಲೀಸ್ ಸೂಪರ್ಡೆಂಟು ಬಂದು ನೋಡ್ತಾನೆ, ಏನಿಲ್ಲ ಬರೀ ಅರ್ಧ ಪ್ಯಾಂಟ್.
ಕೇಳಿ
ಈ ನಮ್ಮ ಫೈಟ್ ಕೇಳಿ ಆ ಮಂಡಲ ಪಂಚಾಯತಿಯಿಂದ ಓಡಿ ಬಂದ ಪ್ರೆಸಿಡೆಂಟು ಬಂದು ನೋಡ್ತಾನ ನನ್ನ, ಏ ಸೂಪರ್ಡೆಂಟ್ ಈ ಹುಡುಗನ್ ನೋಡಿನಪ್ಪ ಕಾರ್ಯಕಲ್ಲ ಮಾಡ್ತಿದ್ದ ಸಾರಥಿ ಪಾರ್ಟಿ, ಕಾರೇಕಲ್ಲು ಸಿಡಿಗುಂಡು ಸಾರಥಿ ಎಂದು ಕೇಳುತ್ತಾರೆ ರಾಣಿ, ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವನ್ನು ಓ ದಾವಣಗೆರೆ ರಾಣಿ.
ಅಬ್ಬಾ, ನಿನ್ನ ಹೆಸರು ಕೇಳೋ ಹೊತ್ತಿಗೆ ನಾನು ಸೋತೆ ಬಾಡಿಗೆ ಆಗ್ಬೇಕು.
ಬರೇ ನಮ್ಮ ಹೆಸರು ಕೇಳೋ ಹೊತ್ತಿಗೆ ಸ್ವರ್ಗ ಬಡಿಯಾದ ನಮ್ಮ ವರ್ಚಸ್ಸ, ನಿನ್ನ ನಮ್ಮ ವರ್ಚಸ್ಸ ಇದ್ದು ಅಂತಾನೆ ನಾವು ಎಲೆಕ್ಷನ್ಗೆ ನಿಂತ್ಕೊಂಡಿರೋದು.
ಆ ನಮ್ಮಿ ವರ್ಚಸ್ ಬರಕ್ಕ ನೀನೇನಂತ ಘನ ಕಾರ್ಯ ಮಾಡಿಯಪ್ಪ ಸಾರಥಿ ನೀನು?
ನಾನು ನೋಡ್ರಿ, ನಾನು ಬಯಲಾಟ ನಾಟಕ ಮಾತಾಡಿ ಅಭಿಮನ್ಯು ಕಾಳಗದಾಗ ಅರ್ಜುನಂದ ಹದಿನಾರು ಸಲ ಪಾರ್ಟಿ ಮಾಡಿ, ಇನ್ನ ರಾಮಾಯಣದ ಲಕ್ಷ್ಮಣಂದ ಇಪ್ಪತ್ತೆರಡು ಸಲ ಆಡಿನಿ, ರೇಣುಕೆಲ್ಲಂದ ಜಮದಗ್ನಿದ ನಾಲ್ಕು ಸಲ ಪಾಠ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಎಷ್ಟು ಮಾಡಿ ನನಗೆ ನೆನಪಲ್ಲ. ಓಲ್ ಬಯಲಾಟ ಒಂದ್ ಕಡೆಗಿರ್ಲಿ, ಇನ್ ನಾಲ್ಕೇ ಕೇಳ್ತಾರ. ರತ್ನ ಮಾಂಗಲ್ಯ ರಾಮರ್ಜುನದ ನಾಲ್ಕು ಸಲ ಪಾರ್ಟಿ ಮಾಡೀನಿ, ನಿಮ್ಗೆಲ್ಲ ಗೊತ್ತಲ್ಲ. ಹಾ, ಇನ್ನ ಕಲಿತ ಕಳೆದಾಗ ದಿಲೀಪಂದ ಹದಿನಾಲ್ಕು ಸಲ ಆಡಿನಿ. ಇನ್ನು ಈಗ ಮತ್ತೊಂದು ಕುರುಕ್ಷೇತ್ರ ಕುರುಕ್ಷೇತ್ರದಾಗ ಸಾರಥಿ ಪಾಠ ಆಡ್ತಾ ಇರೋದು ಐದನೇ ಸಲ. ಹಿಂಗ ನೂರ ಎಂಟು ಬಯಲಾಟ, ತೊಂಬತ್ತೆಂಟು ನಾಟಕ ಆಡಿ ನೋಡ.
ಬಾರ ಬಿಡಪ್ಪ ನಿಂದು. ಅಲ್ಲ ಸಾರಥಿ, ನೀನು ಬಣ್ಣ ಹಚ್ಕೊಂಡ್ ನಾಟಕ ಆಡಕ್ಕೂ ರಾಜಕೀಯಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತೀನಿ ಹೇಳ್ರಿ.
ಹೇಳ್ರಿ. Tamil Nadu M G Ramachandran, Andhra N T Rama Rao ಬಣ್ಣ ಹಚ್ಕೊಂಡಲ್ಲಿ ಮುಖ್ಯಮಂತ್ರಿ ಆಗಿದ್ದು.
ಹ
ಈಗ ಅವ್ರು ನೋಡಿ ಶುರು ಮಾಡ್ಯಾವ ಹೆಂಗಸರು, ಜಯಂತಿ, ವೈಜಯಂತಿ ಮಾಲಾ, ಜಯಪ್ರದ ಮೊದಲಾದು. ಮೊದಲು ಬಣ್ಣ ಹಚ್ಕೊಂಡು ನಾಟಕದಲ್ಲಿ ಪಾಠ ಮಾಡೋದನ್ನ ಕಲಿಯೋದು, ಆಮೇಲೆ ರಾಜಕೀಯಕ್ಕೆ ದುಡಿಯೋದು. ಹಿಂಗೆ ನೋಡ್ರಿ ಮಾಡೋದಿವು. ಮೊದಲು ಬಣ್ಣ ಹಚ್ಕೊಂಡು ನಾಟಕದಲ್ಲಿ ಪಾಠ ಮಾಡೋದು ಕಲಿತ್ರ ರಾಜಕೀಯದಲ್ಲಿ ನಟನೆ ಮಾಡಕ್ ಬರುತ್ತೆ ಅಂತ ಮಾಡಕತ್ತಾವ.
ಹಾ ಅಂದ್ರೆ ರಾಜಕೀಯದಾಗ ನಟನೆ ಮಾಡ್ಬೇಕಾ?
ಹೌದು, ಮತ್ತೆ ಒಮ್ಮೆ ವಿಲನ್ ಆಗಿ ನಟನೆ ಮಾಡಬೇಕು. ಎಲ್ಲಿ ಹೋದರೇನು ಬಿಡನು ನಿನ್ನನು, ಎಲ್ಲಿ ಹೋದರೇನು ಬಿಡನು ನಿನ್ನನು, ಎಲ್ಲಿ ಹೋದರೇನು ಬಿಡನು ನಿನ್ನನು. ಹಂಗ ಈ ಕಡೆ ಬಾ.
ಅಂದೆ
ಎಲ್ಲ ಅಷ್ಟು ದೂರದ ಹೆಂಗ್ ಕೇಳ್ತಾ ನಿನಗೆ?
ಕೇಳಿಸ್ತೈತಿ.
ಒಮ್ಮೊಮ್ಮೆ ಹಾಸ್ಯವಾಗಿ ಮಾಡಬೇಕು. ದೊಡ್ಡವರೆಲ್ಲ ಜಾಣರಲ್ಲ, ಗುರುಗಳು ಹೇಳಿದ ಮಾತುಗಳ ಎಂದಿಗೂ ನಿಜವಲ್ಲ, ಗೆಳೆಯ ಎಂದಿಗೂ ನಿಜವಲ್ಲ. ಹೆಂಗ ಒಮ್ಮೊಮ್ಮೆ ಹೀರೋ ಆಗಿ ಪಾತ್ರ ಮಾಡಬೇಕು.
ಹೀರೋ ಹೆಂಗ?
ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ನೀನು ಆ ನೀಡುವೆ ಕೊಂಡಾಡುವೆ. ಇನ್ನು ಒಮ್ಮೊಮ್ಮೆ ಏನೇನೋ ಮಾಡಬೇಕು. ರಾತ್ರಿ ಯಾಯ್ತು ಮಲಗೋಣ ಎಂದು ನಮ್ಮ ಶೋಭಾನ.
ಬಾರೇ ರಾಣಿ ಬಾರೇ ರಾಣಿ. ಹಿಂಗ ಒಮ್ಮೆ ಹಾಸ್ಯ ವಿಲನ್ನು ಹೀರೋ ಏನೇನು ಮಾಡ್ಬೇಕ?
ಅಬ್ಬಾ ಬಾಳ ಕಲಿಯೈತಪ್ಪ ನಿನ್ನ ಹತ್ರ. ನಾನು ಬಾಳ ಕಲಿಯೈತ್ ಬಿಡು.
ಹ್ಮ್ ನೋಡ್ರಿ, ಅಯ್ಯೋ ಬಾರಿ ಕಲಿಯೋದೈತೆ. ನಮ್ಮ ಹತ್ರ ಕಲ್ತು ಹೋದರಲ್ಲ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ಯಾರ. ನಿಂದಲ್ಲ ನಮಗೆ
ಎಲ್ಲ ಸರಿ ಬಿಡು.
ಹ್ಮ್
ಎಲೆಕ್ಷನ್ ನಿಂತ್ರಕ್ಕ ದುಬ್ಬನಾದ್ರೂ ಗಟ್ಟಿರ್ಬೇಕು ಒಂದ್, ಇಲ್ಲ ಡಬ್ಬಿನಾದ್ರೂ ಗಟ್ಟಿರ್ಬೇಕು ಒಂದ್ ಅಂದೆ. ಇವೆರಡ್ರ ನಿಂದ ಯಾವ್ದು ಗಟ್ಟಿತ್ತಪ್ಪ?
ನಂದು ಯಾವಾಗ ಇಲ್ಲಿ ಎರಡು ಗೊತ್ತಿಲ್ಲ.
ಯಾವ್ದು ಗಟ್ಟಿಲ್ಲ ಅಂತಂದ್ರೆ ಮತ್ತೆ ಹೆಂಗ ನಿಂತ ಎಲೆಕ್ಷನ್ಗೆ?
ಅಲ್ಲಿ ನಾನು ಯಾವಾಗ ಹೇಳಿ ಎಲೆಕ್ಷನ್ ನಿಂತ್ಕೊಂಡಿ ಅಂತ
ಅಲ್ಲ, ಈಗ ತಾನೇ ಅಂದೆ ಎಲೆಕ್ಷನ್ ನಿಂತ್ಕೊಂಡಿನಿ ಅಂತ.
ಎಲ್ಲ ಕನಸು ಕಂಡಿದ್ದೇನೆ ಅಂತ ಅಲ್ರಿ.
ಹ್ಮ್ ಹ್ಮ್
ನಾವು ಬೇಕಾದಂಗೆ ಹೇಳ್ತೀವಿ. ನಿನ್ನ ದಾವಣಗೆರೆಯಿಂದ ಕಾರೇಕಲ್ಲು ಹಿರುಪೈನ ಕರ್ಕೊಂಡ್ ಬರ್ತೀವಿ ಅಂತ ಆದ್ರೆ ಹೇಳ್ತೀವಿ. ಆಂಧ್ರದಿಂದ ತೆಲಂಗಾಣದವರೆಗೆ ನಿನ್ನ ನಡೆಸಿ ಅಂತ ಹೋಗ್ತಾನಂತ ಆದ್ರೆ ಹೇಳ್ತೀನಿ. ಭಾರತದ ಬಡತನ ನಿರ್ಮೂಲ ಮಾಡಕ್ ಹೊಂಟಿ ಅಂತ ಆದ್ರೆ ಹೇಳ್ತೀನಿ.
ಹಾ
ಹಿಂಗ ನಿಮ್ಮನ್ನ ಆರೇ ತಿಂಗಳ ಮುಂದಕ್ಕೆ ಬರಂಗ್ ಮಾಡ್ತೀವಿ ಅಂತ ಆದ್ರೂ ಹೇಳ್ತಾರೆ ರಾಜಕೀಯ ವ್ಯಕ್ತಿಗಳು. ಹಿಂಗೆಲ್ಲ ಹೇಳೋರಿಗೆಲ್ಲ ನೀವು ಮನೆ ಮುರುಕರಿಗೆ ನಿಮ್ಮ ಓಟ್ ಹಾಕ್ದಂಗ ಜನನ ಹಾಕ್ರಿ, ಓಟು ಹಾಕ್ರಿ ಅಂತ ಹೇಳಾಕ ಹೊಂಟೀನಿ ಕ್ಯಾನ್ವಾಸಿಗೆ.
ಅಯ್ಯೋ ಶಿವನಿ, ಕ್ಯಾನ್ವಾಸಿಗೆ ಬಂದು ಎಲೆಕ್ಷನ್ ನಿಂತೀನಿ ಅಂತ ಅನ್ನಕತ್ತಿಯಲ್ಲ, ಬಾಳ ಬೆರಕೆ ಅದೀನಿ.
ಬ್ಯಾರಿಕೆ ಅಲ್ದಿದ್ರೆ ಹಿಂಗ ಇವಾಗ ಹೆಂಗ್ ಬದುಕದ್ರಿ ಭಾರತದೊಳಗ? ಮುಂಜಾನೆ ಸಾಯಂಕಾಲ ತಾರತಿ ಗಿಡ ಬ್ಯಾರಿಕೆ ಮಾಡಿದ್ರೇನೆ ಬದುಕೋದ್ ಕಷ್ಟ ಐತಿ. ತಪ್ಪಿದ್ರೆ ಯಾರು ಕೇಳ್ತಾರ? ಬ್ಯಾರಿಕೆ ಇರ್ಬೇಕು, ಬ್ಯಾರಿಕೆ
ಅಲ್ಲ, ಇಷ್ಟೆಲ್ಲ ಹೇಳದೆ ಅಲ್ಲ, ಹೋಗ್ಲಿ ನಿನ್ನ ಹೆಸರು ಸಾರಥಿ ಅಂದೆಲ್ಲ, ಅದನ್ನಾರ ಕರೆ ಐತೋ ಇಲ್ಲ ಅದನ್ನಾರ ಹೇಳ್ಬಿಡಪ್ಪ.
ಅದಂತೂ ಗ್ಯಾರಂಟಿ, ಅದನ್ನೊಂದು ಗ್ಯಾರಂಟಿ.
ಹ್ಮ್ ಮತ್ತೆ ಸಾರಥಿ.
ನನ್ನ ಹೆಸರು ಸಾರಥಿ, ನಾನು ಮಾಡ್ತಾ ಇರೋದು ಸಾರಥಿ ಪಾತ್ರ.
ಹ್ಮ್
ಯಾಕಂದ್ರೆ ನಮ್ಮ ಗುರುಗಳಾದ ಜಂಬಣ್ಣವರು ಸಾರಥತ್ವ ಕಲಿಸಿದ್ರು.
ಹ್ಮ್
ಏನೋ ಅವ್ರು ಕಲಿಸಿದ ವಿದ್ಯೆಯನ್ನು ವೇಸ್ಟ್ ಮಾಡಬಾರ್ದು ಅಂತೇಳಿ ಹೊಟ್ಟೆ ಪಾಡಿಗಾಗಿ ಏನೋ ಮಾಡಕತ್ತೀನಿ. ಈ ಕಾಲದಾಗ ನಾಟಕಗಳನ್ನೇ ಆಡೋದು ಕಡಿಮೆ ಆದಾಗ ಇನ್ನು ಬಯಲಾಟನ ಯಾರು ಆಡ್ತಾರೆ? ಅದಕ್ಕಾಗಿ ಅವರು ಕಲಿಸಿದ ವಿದ್ಯೆಯನ್ನು ಈ ಎಲೆಕ್ಷನ್ ಕ್ಯಾನ್ವಾಸಿಗೆ ಉಪಯೋಗಿಸಕತ್ತೀನ್ರಿ.
ಕಲಾವಿದ್ರಾಗಿ ಆ ಎಲೆಕ್ಷನ್ಗೆ ಬಂದು ಕಲೆ ಮಾಡ್ಕೊಂಡ್ರೆ ಅದಕ್ಕೆ ದ್ರೋಹ ಮಾಡ್ದಂಗ ಆಗಲ್ವೇನ?
ನಮ್ಮಂತ ಸಣ್ಣ ಕಲಾವಿದರನ್ನ ಯಾರು ಕೇಳ್ತಾರ ಬರ್ರಿ? ದೊಡ್ಡ ದೊಡ್ಡ ಕಲಾವಿದರೇ ತಮ್ಮನ್ನ ಕಲೆಯನ್ನು ರಾಜಕೀಯದಲ್ಲಿ ನೆಲೆ ಓಡ್ಬೇಕಾದ್ರೆ ಹೊಟ್ಟೆ ಪಾಡಿಯಾಗಿ ಕಲೆ ಮಾಡೋ ನಮ್ಮಂತವ್ರನ್ನ ಯಾರು ಕೇಳ್ತಾರ್ರಿ?
ಹ್ಮ್ ಹ್ಮ್
ನಾವು ಕಲೆ ಮಾಡೋದೇನೋ ತಪ್ಪಲ್ಲ ಅಂತವ್ರ ಮಾಡಿದ ನಮ್ಮಂತವ್ರು ಬೇಕಾದಷ್ಟು ಮಾಡ್ತೀವಿ ಬಿಡ್ರಿ.
ಹ್ಮ್ ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಆದ್ರೆ ಈ ನಮ್ನಿ ಉಪಯೋಗಿಸ್ಕೋಬೇಡ.
ಹ್ಮ್ ಮತ್ತೆ ಯಾ ನಮ್ಮನ್ ಹ್ಮ್
ಹಾ ಹಿಂಗೆ ಎಲೆಕ್ಷನ್ ಬಂದು ಕ್ಯಾನ್ವಾಸಿಗೆ ಬಂದು ಈ ನಮ್ನಿ ಉಪಯೋಗಿಸ್ಕೊಳಕ್ ಹೋಗ್ಬೇಡ ಕಲೆನ.
ಹ್ಮ್ ಹ್ಮ್ ಯಾ ನಮ್ಮನ್ ಮಾಡ್ಬೇಕು?
ಆ ನೋಡು, ನಾನು ನಿನ್ ಪಾರ್ಟಿಯವಳ ಅಂತ ತಿಳ್ಕೊಂಡು ನನಗೂ ಒಂದು ದಾರಿ ಕೊಟ್ರೆ ಚೆನ್ನಾಗಿರ್ತೈತಿ.
ಹ್ಮ್.
ನಮಗೂ ಒಂದ್ ಕೆಲ್ಸ ಕೊಡ್ರಿ.